ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಉರಿಯ ಗಗನದೊಳಗೆ ಶರೀರವಿಲ್ಲದ ತರುಣಿ ಉದಯವಾಗಿ ಉರಿಯ ಮಣಿಯ ಪವಣಿಗೆಯ ಮಾಡುವುದ ಕಂಡೆನಯ್ಯ. ಉರಿಯನುಂಡು ಶರೀರವಿಲ್ಲದಾಕೆಯ ನೆರೆದು ಪರಮಾಮೃತವ ಸೇವಿಸಿ ಪರಮ ಪರಿಣಾಮದೊಳಗೋಲಾಡಿದೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಜ್ಞಾನಾಗ್ನಿ ಎಂಬ ಬ್ರಹ್ಮರಂಧ್ರದೊಳಗೆ ದೇಹಭಾವವಿಲ್ಲದ ಚಿಚ್ಛಕ್ತಿಯು ಉತ್ಪತ್ತಿಯಾಗಿ ಜ್ಞಾನಾಗ್ನಿಯಿಂದ ಆಚಾರಾದಿ ನವಲಿಂಗಗಳನ್ನು ಸ್ವಾನುಭಾವ ಸೂತ್ರದಲ್ಲಿ ಸರಗೊಳಿಸಿದ್ದಾಳೆ. ಆಗ ಜೀವಾತ್ಮನು ಜ್ಞಾನಾಗ್ನಿಯುಕ್ತನಾಗಿ ದೇಹಭಾವವಿಲ್ಲದ ಚಿಚ್ಛಕ್ತಿಯ ಮೂಲಕ ಪರಮಾತ್ಮನಲ್ಲಿ ಬೆರೆದು ಲಿಂಗಾಂಗ ಸಾಮರಸ್ಯ ಸುಖವನ್ನು ಅನುಭವಿಸುವನೆಂಬ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸಮಾನ ಮನಸ್ಕರು ಒಟ್ಟಿಗೆ ಸೇರಿ ಚಿಂತನೆ ನಡೆಸಿದರೆ ಅದು ಸಾಧನೆಯ ಆರಂಭ. ಸಹಯೋಗ ಮುಂದುವರಿಸಿದರೆ ಅದು ಪ್ರಗತಿ. ಕಾರ್ಯದಲ್ಲಿ ಒಗ್ಗಟ್ಟಿನಿಂದ ತೊಡಗಿಸಿಕೊಂಡರೆ ಅದರ ಫಲಿತ ಯಶಸ್ಸು. ಸುತ್ತಲಿನವರೆಲ್ಲ ನಮ್ಮ ಇರುವಿಕೆಯನ್ನು ಅಪೇಕ್ಷಿಸುತ್ತಾ ಗೌರವಿಸುತ್ತಾರೆಂದರೆ ಅದೊಂದು ಸಾರ್ಥಕ ಸಂಗತಿಯಾಗಿದೆ. ಎಲ್ಲರೊಳಗೊಂದಾಗಿ ಖುಷಿಯಿಂದ ನಾವೆಲ್ಲ ಬದುಕೋಣ. ಶರಣು ಶರಣಾರ್ಥಿಗಳು.